ಆ ಎಲ್ಲರಿಗೂ ನಮಸ್ಕಾರ. ಯಾವುದೇ ಒಂದು ಪ್ರಾಬ್ಲಮ್ ಆದ್ರೂ ಕೃಷ್ಣ ಕಾಪಾಡು, ಕಾರುಣ್ಯ ರಾಮು ಅಂತ ಆ, ಕೇಳ್ತೀರಾ. ನೀವು ಕೇಳೋದ್ರಲ್ಲಿ ತಪ್ಪೇನಿಲ್ಲ. ನಾನು ಎಕ್ಸಾಂಪಲ್ ಒಂದು ಹೇಳ್ತಾ ಇರೋದಷ್ಟೇ. ಶ್ರೀಕೃಷ್ಣ ಪರಮಾತ್ಮನಿದ್ದಾಗೆ ಎಂಥ ಶಕ್ತಿವಂತರವರು. ಹಾಂ, ಮಹಾಭಾರತ ನಡೀತು. ಶ್ರೀಕೃಷ್ಣ ಪರಮಾತ್ಮ ಯಾಕೆ ತಡೆಯೋಕ್ಕಾಗಲಿಲ್ಲ? ಯಾಕಂತಂದರೆ ಯಾವ್ಯಾವ ಟೈಮ್ಗೆ ಏನೇನು ಆಗಬೇಕು ಅದು ಆಗಲೇಬೇಕು. ಮತ್ತು ದ್ವಾರಕ ಅಂತ ಶ್ರೀಕೃಷ್ಣ ಪರಮಾತ್ಮನ ವಾಸ ಮಾಡ್ತಾ ಇದ್ದಿದ್ದು ದ್ವಾರಕನೇ ನೀರಲ್ಲಿ ಮುಳುಗೋಯ್ತು. <laughs> ಇನ್ನು ನಾವೆಲ್ಲ ನರಮನುಷ್ಯರು, ಯಾವ ಲೆಕ್ಕ? ಯಾವ್ಯಾವ ಟೈಮ್ಗೆ ಏನೇನಾಗಬೇಕೋ ಅದಾಗುತ್ತೆ ಅಲ್ವಾ? ಶ್ರೀರಾಮಚಂದ್ರ ಇದ್ದಾಗೇ ರಾಮಾಯಣ ನಡೀತು. ಅವ್ರಿಗಿಂತಲೂ ನಾವು ಹಾಂ ಯಾವ್ಯಾವ ಟೈಮ್ಗೆ ಏನೇನು ನಡಿಬೇಕೋ ಅದೆಲ್ಲ ನಡೆಯುತ್ತೆ. ದಯವಿಟ್ಟು ಕತೆನ ಕತೆಯಾಗಿ ತಗೊಳ್ಳಿ, ಸೀರಿಯಸ್ ಆಗಿ ತಗೋಬೇಡಿ. ನಾವು ದೇವ್ರಿಗಿಂತಲೂ ದೊಡ್ಡವರಲ್ಲ. ಶ್ರೀರಾಮಚಂದ್ರ, ಶ್ರೀಕೃಷ್ಣ ಪರಮಾತ್ಮ, ಹಾಂ ಇವರೆಲ್ಲ ಇರುವಾಗೆ ಮಹಾಭಾರತ ರಾಮಾಯಣ ನಡೀತು. ನಾವು ನರಮನುಷ್ಯರು, ಯಾವ ಲೆಕ್ಕ? ಯಾವ್ಯಾವ ಟೈಮ್ಗೆ ಏನೇನು ನಡಿಬೇಕು ಅದೆಲ್ಲ ನಡೀದೇ ನಡುತ್ತೆ.
ಏ ಸರಸ್ವತಿ, ಸರಸ್ವತಿ!
ಯಾಕೆ ನಗು, ಏನಾಯ್ತು?
ಲೇ, ನಿಮ್ಮ ದೊಡ್ಡಣ್ಗೆ ತೋಟದಾಗೆ ಕರೆಂಟ್ ಶಾಕ್ ಹೊಡೆದು ಆಸ್ಪತ್ರೆಗೆ ಹಾಕೋರಂತೆ.
ಏನದು ಹಿಂಗೈತದ್ಯಾ? ಏನದು ಅಂತ ನಮ್ಮ ದೊಡ್ಡನಿಕ? ಆ?
ಏನೋ ಒಬ್ಬೊಬ್ರು ಓ ಇಲ್ಲ ಪ್ರಾಣ ಹೊಲ್ಟೋಗದೆ ಅಂತವ್ರೆ, ಇಲ್ಲ ಒಬ್ಬೊಬ್ರು ಹ್ಞೂ ಇಲ್ಲ ಬದುಕವನೆ ಅಂತವ್ರೆ. ಅದೇನನ್ನೋದು ತಿಳಿತು ನಂಗೆ. ನಿಮ್ಮ ಮನೆ ಹತ್ರ ಎಲ್ಲ ಗೊಳ ಅಂತ ಇದ್ರು, ಅದಕ್ಕೆ ನಿಮ್ಗೆ ಕೇಳೋಣ ಅಂತ ಬಂದೆ.
ನಗು, ನಮ್ಮ ಮನೆಯವ್ರ ಕಂದ್ರೇನೆ ನಿಂಗೆ ಮೋದಡೆ ಆಗಲ್ಲ. ಯಾಕೆ ನಗು ಹಿಂಗೆಲ್ಲ ಮಾತಾಡ್ತೀಯ ನೀನು?
ದೇವರಣೆಗೂ ಹೇಳ್ತಾ ಇದ್ದೀನಿ ನಾನು, ಸುಳ್ಳು ಮಾತ್ರ ಹೇಳ್ತಾ ಇಲ್ಲ.
ನಗು, ನಮ್ ದೊಡ್ಡಣ್ಣ ಕೈ ಏನೋ ಆಗೋದು ನಗು, ತಲೆ ಹಿಡಿಯಕು ನಗು. ನಮ್ ದೊಡ್ಡಣ್ಣ ಕೈ ಇಬ್ಬರೆಲ್ಲ ಮೂರು ಜನ ಎಂತಿದ್ಲು.
ಮೂರು ಜನ ಇರ್ತಿಲ್ಲ, ಅದ್ಯಾರೇ?
ನಮ್ ತಡೋತಿ ಹತ್ತಿದೇನಾ ದೀತಾನ ತುನನ್ನಿ ಇವರು ಮೂವರು ಅವರೇ. ನಮ್ ದೊಡ್ಡನ ತಟಂತೆ ಹೆಂಗೆ ನಗು? ಯಾಕೆ ನಗು ಹಿಂಗೆಲ್ಲ ಎತ್ತಡಿಯ?
ಅಯ್ಯೋ ಸರಸ್ವತಿ, ನಾನು ಯಾಕೆ ಸುಳ್ಳು ಹೇಳಿ? ನಿಮ್ಮ ಮನೆ ಹತ್ರಕ್ಕೆ ಹೋಗು, ನಿಮ್ಮ ಮನೆ ಹತ್ರಕ್ಕೆ ಹೋಗು, ನೋಡು ಹೋಗು.
ಪಾಪ, ನೆನ್ನೆ ಸರೋಜಮ್ಮನ ಅದೇ ನಾಗಪ್ಪನ ಮೇಲೆ ಐತಲ್ಲ ನಾಗಮಣಿ, ನಾಗಮಣಿ ನಾಗಮಣಿ ಅಂತ ಬುಡ್ಕೊತಾ ಇದ್ಲು. ಅದು ಬೇಕು, ಅದು ಮಾರಿದ್ರೆ ದುಡ್ಡು ಬರ್ತೈತೆ ಅಂತ. ಅದಕ್ಕೆ ಏನಾದರೂ ಹಿಂಗಾಯ್ತಾ ಪಾಪ?
ಹೌದಾ?
ಹೌದಲ್ಲ, ನೀನು ಅದು ತಾತ ಪತ್ತೆ ತಾನೆ ಇವತ್ತಿಂದ ಬಿಸಾಡಿ ಆದಿಡೋದು ನೀನು. ತೆಲ್ತ ತೆಲ್ತಂದೆ, ಮಾನ ತೆಲ್ತಂದೆ, ಇನ್ನು ಏನು ಬೇಕಾಯ್ತು ಹೇಳು? ಹಾ, ಬಂಗಾರಂಗಿ ಕೆಲ್ಸ ಇತ್ತು, ಕೆಲ್ಸ ಮಾರಿ ತಿಂಗಳು ಕತ್ತಂಬಲ ತತ್ತಂತ ಇದ್ದೆ. ಇವತ್ತು ನೋಡು ನಿನ್ನ ವೇತ. ಅದಕ್ಕೆ ಹೇಳೋದು, ದೇವ್ರು ಒತ್ತುಕ ಯಾವತ್ತು ನಾವು ಆಟ ಪೊಬ್ಬೋದು. ದೇವ್ರು ತೊತ್ತಿಡೋದಾಗೆ ಜೀವನ ಮಾರಕು ದೂರಾಟ ಪೊಬ್ಬದು. ಇವತ್ತು ನೋದ ಎಂತ ಕೆಟ್ಟ ಆಯ್ತು ನಿಂಕ ನೋಡು ನೀನು ವೇತನಸ್ತು. ನಾವೇನೋ ಎಂಟಿ ಮಕ್ಕಳು, ನಮ್ ಗಂಡು ನಮ್ಮ ಮಕ್ಕಳು ಅಪ್ಪನು ಅನ್ನೋ ದೌಡ ಕೂತಾರೆ, ಬೇರೆಯವ್ರು ದೌಡ ತೋತಾರೆ ನಿಂತ. ನೀನು ಮುನ್ನೆ ಇದ್ದಾಗ ಒಂದ್ ಮಾತು, ಇನ್ನ ಇದ್ದಾಗ ಒಂದ್ ಮಾತು ಮಾತಾಡ್ತಾರೆ ಜನ. ನೋದಾ, ಓದಿರೋನಾಗಿ ಅದು ಎಲ್ಲ ಕಲ್ತನ ಮಾಡ್ಬಿಟ್ರು ಹಂಗೆ ಹಿಂಗೆ ಅಂತ ಮಾತಾಡ್ತಂತಾರೆ. ಅದಕ್ಕೆ ಹೇಳೋದು ನಗು, ದೇವ್ರ ತೊತ್ತು ಯಾವತ್ತೂ ಕಣ್ಣಾಕುದು
ನೀನು ಹೇಳ್ತಾ ಇರೋದು ನಿಜನಾ ಕಾರುಣ್ಯ, ಸರಸ್ವತಿ? ನೀವು ಏನು ಹೇಳ್ತಾ ಇದ್ದೀರಾ? ನಂಗೆ ಅರ್ಥನೇ ಆಗ್ತಾ ಇಲ್ಲ.
ಹಂಗಲ್ಲ ಪಪ್ಪ, ನೋಡು ಪಪ್ಪ, ಅದೆಲ್ಲ ದೇವ್ರ ಸೊತ್ತು, ಪ್ರಕೃತಿಗೆ ವಿರುದ್ಧ. ನಾವು ಅದನ್ನು ಮುಟ್ಟಕ್ಕಾದ್ರೂ ಆಗುತ್ತಾ ಪಪ್ಪ? ನೀವು ಅದನ್ನು ಆಸೆ ಪಟ್ರಿ, ಇವತ್ತು ನೋಡಿದ್ರ ನಿಮ್ಗೆ ಎಂಥ ಪರಿಸ್ಥಿತಿ ಬಂದಿದೆ. ಕೆಲ್ಸಕ್ಕೆ ಕೆಲಸನೂ ಹೋಯ್ತು, ಹಾಂ, ಜನಗಳ ಹತ್ರ ಮರ್ಯಾದೆನೂ ಹೋಯ್ತು. ಅಷ್ಟೆಲ್ಲ ಓದಿ ಇವತ್ತು ನೀವೇನು ಕೆಲಸ ಮಾಡ್ತಾ ಇದ್ದೀರಾ ಪಾಪ? ಹಾಂ.
ನೋಡ್ ನಗು, ನಾದಪ್ಪನ ಹತ್ರ ಹೋಯ್ತು. ನನ್ನ ಮಾತು ಕೇಳು ನಗು. ನಾದಪ್ಪನ ಹತ್ರ ಹೋಯ್ತು, ಅಪ್ಪ ನನ್ನ ತಪ್ಪಾಯ್ತಪ್ಪ, ಇದೆಲ್ಲ ಇನ್ನು ಮುಂದೆ ಯಾವತ್ತೂ ಮಾರಲ್ಲಪ್ಪ, ನಾನು ಆಸೆ ಪಟ್ಟಿರೋದು ತಪ್ಪಾಯ್ತಪ್ಪ ಅಂತ ಹೇಳು. ನಿನ್ ತದಾನ ಒಳ್ಳೇದ ಇಲ್ಲ ಅಂದ್ರೆ ಅವತ್ತು ಕೇಳು ನಗು. ಸಡಪತಿ ಅವತ್ತು ನೀನು ಹೇಳ್ದಲ್ಲೇ ನಾನು ಹೋಯ್ನಿ ತನಕ ನಂಗೆ ಒಳ್ಳೇದೇ ಆಗಿಲ್ಲ ಅಂತ ಕೇಳು. ಬನ್ನಿ ನನ್ನನ್ನ, ನಿಂಗೆ ಒಳ್ಳೇದಾಗ್ತದೆ ನಗು. ದೇವ್ರ ತೊತ್ತುಕ ಯಾವತ್ತೂ ಆಟ ಪುರ್ಬಾರ್ದು ನಗು, ಅದು ದೇವ್ರ ತೊತ್ತು.
ನನ್ನೆಲ್ಲ ಸರೋಜಮ್ಮನ ನಂಗೆ ನಾಗಮಣಿ ಬೇಕು, ನಂಗೆ ನಾಗಮಣಿ ಬೇಕು ಅಂತ ಬಡ್ಕೊಂತ ಇದ್ಲು. ನೋಡ್ದ, ಇವತ್ತು ನಾಗಪ್ಪನ ತೋರ್ಸೇ ಬಿಟ್ನಾ?
ಸರಿ ಸರಸ್ವತಿ, ನಾನು ಸ್ನಾನ ಮಾಡ್ಕೊಂಡು ದೇವಸ್ಥಾನಕ್ಕೆ ಹಂಗೆ ಹೋಗಿ ಬರ್ತೀನಿ. ತಪ್ಪಾಗೋಯ್ತು, ದೇವ್ರ ಸತ್ತಿಗೆ ಆಸೆ ಪಡಬಾರ್ದಾಗಿತ್ತು, ಆಸೆ ಪಟ್ಬಿಟ್ಟೆ, ತಪ್ಪಾಗೋಯ್ತು ಸರಸ್ವತಿ. ಇನ್ನು ಮುಂದೆ ಯಾವತ್ತೂ ನಾನು ಅಂಥ ಕೆಲಸ ಮಾಡೋಲ್ಲ.
ತಡಿ ಹೋಗು, ನನ್ನ ಅಮ್ಮನ ಮನೆ ಹತ್ರಕ್ಕ ಹೋಗ್ತೀನಿ, ಏನಾಯ್ತೋ ಏನೋ.
ಏನಾಗೈತಂತೆ ಪಾಪ ಮಾಮಗೆ?
ಏನೋ ಈ ಒಬ್ಬೊಬ್ರು ಇಲ್ಲ ಸತ್ತೋಗವನೆ ಅಂತಾರೆ, ಈ ಒಬ್ಬೊಬ್ರು ಬದುಕವನೆ ಅಂತಾರೆ, ಯಾರು ಹೇಳೋರೇ ಇಲ್ಲಮ್ಮ. ಅದೇನೋ ಹೋಗಿ ನೋಡೋಕಮ್ಮಂಗೆ.
ಹ್ಞೂ ಸರಿ ಪಾಪ, ಆಯಿತು.
ಹೌದಾ? ನಾಗಪ್ಪನ ಜೊತೆಗೆ ಆಸೆ ಪಟ್ಟಿದ್ದಕ್ಕೆ ಇವತ್ತು ನಂಗೆ ಹಿಂಗಾಯ್ತಾ? ಹಾಂ, ನೋಡೋಣ, ಒಂದ್ಸರಿ ಹೋಗಿ ಆ ಅಪ್ಪನ ಹತ್ರ ತಪ್ಪಾಯ್ತು ಅಂತ ಕೇಳ್ಕೊಂಬಿಡ್ತೀನಿ. ನನ್ನ ಕೆಲಸ ನನಗೆ ಸಿಕ್ಕಿದ್ರೆ ಸಾಕು.
ಇನ್ನೇನೈತತ್ತೆ ನನ್ನ ಜೀವನದಾಗೆ? ಇನ್ನೇನು ಇಲ್ಲ ಅತ್ತೆ, ಎಲ್ಲ ಮುಗ್ದೋಯ್ತತ್ತೆ.
ಲೇಳಮ್ಮ.
ಸರಸ್ವತಿ, ಎಂತ ಕೆಲಸ ಆಗೋಯ್ತು ನೋಡ್ತೇನೆ.
ಲಮ್ಮ, ದೊಡ್ಡಣ್ಣ ಕೈ ಏನೋ ಅಲ್ಲೇನೆ?
ಏನಾಗೋದಮ್ಮ, ಎಲ್ಲ ಆಗೋಯ್ತು, ಎಲ್ಲ ಮುಗ್ದೋಯ್ತಮ್ಮ, ಮುಗ್ದೋಯ್ತು. ನಿಮ್ಮ ಅಪ್ಪನೆಲ್ಲ ಹೋಗವ್ರೆ, ಎತ್ಕೊಬರಕ ಹೋಗವ್ರೆ ಸರಸ್ವತಿ, ಎಲ್ಲ ಮುಗ್ದೋಯ್ತೆ, ಮುಗ್ದೋಯ್ತು.
ಇಲ್ಲಪ್ಪರ ಮುಂದೆ ಅವಳೆಲ್ಲ ಇವಳು ತಾವೋತಿಯ, ಇವಳು ತಮ್ಮಾದ ತುಪ್ಪನಾತಿ ಅಲ್ಲಮ್ಮ, ಇವಳು ಊರು ಮಿಂದಿರಿ, ಇವಳು ಇವಳು ಮತ ಮುಚ್ಚೋದ ಇವಳಿಂದಾನೆ ಅಲ್ಲಮ್ಮ ಎಲ್ಲ ಇರೋದು. ಇವಳು ಬಿತ್ತೋದ, ಇವಳೇನ್ ಕಮ್ಮಿ ಮುಂದೆ ಅಲ್ಲಮ್ಮ ಇವಳು.
ಯಾಕೆ ಏನೇ ಬಂತು ನಿಂಗ ಬರ್ಬಾರ್ದು ರೋಗ? ನಿಮ್ಮ ಅಣ್ಣನೇ ಕರ್ಕೊಂಡೋಗಿ ಕರೆಂಟ್ ಹತ್ರ ನಿಲ್ಸಿದ್ದೇನೆ ನಾನು.
ಲೇ ಮುತ್ತಲೆ ಲೋಪಲ್ ಮುಂದೆ, ಮುತ್ತೆ ಲೋಪಲ್ ಮುಂದೆ ತಿತ್ತೋದಲೆ ನಿಂತಿತ್ತೋ ನನ್ ತೋತಿ ಕತ್ತು ಬೆಂತಿ ಇತ್ತ ನಿನ್ನ ಎಗಡೆ ಬಿತ್ತೋದ, ನಿನ್ನ ಮತ ಮುತ್ತೋದ ಏನೇ ಬಂದಿರೋದು ನಿಂಕ ಬಡವರು ನೋಗ. ನಮ್ಮ ಮನೆಗಾಗ ಬಳ್ಳು ನಿಂಕನಾಗಿ ನೇದು ಬಿತ್ತು ಒಯ್ದೆ ಎತ್ತ ತನ ಇರೋತಲ್ಲ ತುಪ್ಪನಾತಿ.
ಯಾಕೆ ಅವಳು ಏನೇ ಮಾಡಿದ್ಲು? ಅವಳನ್ಯಾಕೆ ಬೈತಾ ಇದೆಯಾ? ಕಾರುಣ್ಯ ಬಂದೆ ನಮ್ಮ, ಹೋಗಮ್ಮ. ಆ ಹೆಣ್ಮಕ್ಳನ್ನಿಬ್ಬರು ನಂಗೆ ಸುಧಾರ್ಸೋಗಮ್ಮ. ಹೋಗೋರು ಹೋದ್ನು, ಇನ್ನೇನು ಮಾಡೋಕ್ಕಾಗ್ತದೆ? ಹೋಗಮ್ಮ ಒಳಗವ್ರೆ.
ಅಮ್ಮ, ಇಲ್ಲ ಅಂಗನಾತಿ ಅವಳಲ್ಲ ಇವಳು. ಇವಳು ಅಂತಿಂತ ತಂತೇಳಿ ಮುಂದೆ ಅಲ್ಲಮ್ಮ ಇವಳು. ಬೋಲೆ ತುಪ್ಪಡಾತಿ ಇವಳು. ಹ್ಞೂ, ಅದೆತ್ತು ಜನ ತುಂಬ್ತಾಡ ಇಲ್ಲೆಲ್ಲ ಹಾಳು ಮಾಡ್ಬಿಟ್ಟವಳ ಇವಳ್ಕ. ಕಲಿನಾಗ್ರ ತತ್ತ ಇವಳ್ಕ ಬರ್ಬಂದ್ ಹೋಗ ಬನ್ನಿ ತತ್ತೋಗ, ಇವಳ ಎಗಡ ಬಿತ್ತೋಗ, ಇವಳ್ಕ ಬರ್ಮಾನ್ ಹೋಗ ಬಂದು ತಾಪೆ ತುತ್ಕೊಂಡು ಹೋಗ. ಏನವ ಇವಳ್ಕ ಬಂದಿರೋದು? ಬೀದಾಗಿ ನಾಯಿಲೆಲ್ಲ ತತ್ತಿ ತಾಯ್ತಕ್ಕ ಇವಳನ್ನ. ಹ್ಞೂ.
ಅದು ಏನಾಯ್ತು ಅಂತ ಹೇಳಿ.
ಅಮ್ಮ, ಇದು ನಾದಪ್ಪನ ತಲೆ ಮೇಲೆ ಅದಲ್ಲ ಮನಿ. ಅದು ಬೇಕು ಅದು ಬೇಕು ಅಂತ ನಿನ್ನೆ ಎಲ್ಲ ನಾನು ಆರಾಟ ಇಲ್ಲಂತೆ. ಅದು ನಮ್ಮ ಅಬುತಿ ನಾನು ದುಡ್ಡು ಬಂಬುತ್ತದೆ ನಂಕ ನಾನು ತೆಣ ಇತ್ತೀನಿ, ನಾನು ಪಾಡವನ್ನಾಗ ಇತ್ತೀನಿ, ಪಾಡವನ್ನಾಗ ಇದ್ದೀನಿ, ಇಲ್ಲಿ ಇಡಲ್ಲ ಅಂದೆ ಹಿಂದೆ ಅಂತ ಹೇಳಿಲ್ಲಂತಲ್ಲ ಅಮ್ಮ ಇವಳು.
ಹೂನೇ ನಾಗಮಣಿ ಅದು ಅದು ಮಾರಿದ್ರೆ ಕೋಟಿಗೆ ಕೋಟಿಗೆ ದುಡ್ಡು ಬರ್ತದಂತೆ.
ಅಯ್ಯ, ನೀನು ಮಾತಾ ಮುಚ್ಚೋದ ದೇವ್ರ ತತ್ತೆ ಅದು. ದೇವ್ರ ತತ್ತಕ ನಾವ್ ಯಾವತ್ತು ಆಟ ಪೊಕ್ಕುದು ನಗು ಆಟ ಬತ್ತಿ. ಇವತ್ತು ನೋಡ ಎಂತ ತೆತ್ತಿ ಬಂದದ ನಗುಕ ತೆತ್ತ ಹೋಯ್ತು. ಹಾ, ಎಮ್ಮೆಲ್ ಮೇತಂದು ತಾಳ ಆತವನೆಲ್ಲ ನಿಂಗೆ ಬುದ್ಧಿ ಆಯ್ತೇನೆ? ದೇವ್ರ ತೊತ್ತಿಗೆ ಯಾರನ್ನ ಆಟ ಪತ್ತಡೇನೆ?
ಅಯ್ಯೋ ಹೌದೇನೇ, ನಂಗೆ ತಿಳಿಯೇ ತಿಳಿದಲ್ಲ. ಇವಳು ಮಕ ಮುಚ್ಚೋಗ ಇವಳು ಒಟ್ನಾಗೆ ಕಣ್ಣು ಹಾಕೊಳ್ಳಲೆ. ಅದಕ್ಕೆಲ್ಲ ನನ್ನ ಮಗನ್ಕಿಂತ ಗತಿ ಬಂದಿರೋದು. ಅಯ್ಯೋ, ಇವಳು ಎದುರು ಬಿದ್ದೋಗ, ಇವಳು ಮಕ ಮುಚ್ಚೋಗ ಹೋಗಮ್ಮ. ಇವಳಿಗೆ ಬರಬಾರ್ದು ರೋಗ ಬಂದು ಸಾಯ. ನಂಗೆ ದೇವ್ರ ಸತ್ಕೈ ಮಾತು ತಿಳಿದೆ ಸರಸ್ವತಿ, ನೀನು ಹೇಳಿದ್ಮೇಲೆ ತಿಳಿತದೆ. ನನ್ನ ಮಗನ್ಗೆ ಹಿಂಗಾಗ್ಬೇಕಂದ್ರೆ ಇವಳೇ ಕಾರಣ, ಇವಳೇ ಕಾರಣ. ಅಲ್ಲೇ ಆ ಭಗವಂತನ ಸೊತ್ತಕ್ಕೆ ಆಸೆ ಬೀಳ್ತಾರೇನೆ? ಅಯ್ಯೋ, ನಾಗಪ್ಪನ ತಲೆ ಮೇಲಿರೋ ನಾಗಮಣಿ ನೆನ್ಸ್ಕೊಂಡ್ರೆ ದೇವ್ರು ಸುಮ್ಮನೆ ಬಿಡ್ತಾನೇನೆ? ಯಾಕತ್ತೆ ಹಂಗೆಲ್ಲ ಹೇಳ್ತಾ ಇದ್ಯಾ? ಸಾಯಿ ಮುಂದೆ ಸಾಯಿ, ನಿನ್ನ ಎದುರು ಬಿತ್ತೋಗ. ಅಲ್ಲೇ ಭಗವಂತನ ಸೊತ್ತಕ್ಕೆ ಆಸೆ ಬಿಟ್ಟು ಇವತ್ತು ನನ್ನ ಮಗನ್ನ ಸಾಯಿಸ್ಬಿಟ್ಟಲ್ಲ, ನಿನ್ನ ಎದುರು ಬಿತ್ತೋಗ.
ಒಡಿಯಲ್ಲಮ್ಮ, ಇನ್ನ ಒಡಿಯ ಇವಳನ್ನ ತಾತ ಬಿಡೆ ಬೇರೆ ಇವಳು.
ಅಯ್ಯೋ, ನಿನ್ನ ಎದುರು ಬಿದ್ದೋಗ, ನೀನ್ ಬದುಕಿ ಕುಡ್ದೆ, ನೀನ್ ಬದುಕಿ ಕುಡ್ದು ಸಾಯ ನೀನು ಸಾಯ. ನಾಗಪ್ಪನ ಸೊತ್ತಕ್ಕೆ ಆಸೆ ಬಿಟ್ಟು ಇವತ್ತು ನನ್ನ ಮಗನ ಜೀವನೇ ತೆಗೆದ್ಬಿಟ್ಟಲ್ಲೇ. ನೀನೇ ಸಾಯ್ಬೇಕಾಗಿತ್ತು, ನನ್ನ ಮಗನ ಯಾಕೆ ಸಾಯ್ತೆ? ಅಯ್ಯೋ ಅತ್ತೆ, ನನ್ನ ನಾಗಪ್ಪನ ಸೊತ್ತಕ್ಕೆ ಆಸೆ ಬಿದ್ರೆ ಹಿಂಗೆಲ್ಲ ಆಗ್ತದಂತ ಯಾರಿಗೆ ತಿಳಿದತ್ತೆ? ಮುಚ್ಚೆ ಬಾಯಿ, ಮುಚ್ಚೆ ಬಾಯಿ. ಸುಪ್ನಾತಿ ಸೂರ್ಪ್ನಕ್ಕಿ ಎಂತ ಕೆಲಸ ಮಾಡ್ಬಿಟ್ಟೆ, ಎಂತ ಕೆಲಸ ಮಾಡ್ಬಿಟ್ಟೆ? ಅನ್ಯಾಯವಾಗಿ ನನ್ನ ಮಗನ ಪ್ರಾಣ ತಗೊಂಬಿಟ್ಟಲ್ಲೇ. ನೀನ್ ಬದುಕಿ ಕುಡ್ದೆ, ಬದುಕಿ ಕುಡ್ ನೀನು. ಸಾಯಿ ಸಾಯಿ ನೀನು. ಸರಸ್ವತಿ ಬರೇ ಬಿರಿನ, ಇವಳ ಕತ್ತಿಸ್ಕಾಕನ ಬರೇ, ಸಾಯ್ಸನ ಬರೇ. ಇವಳು ಪ್ರಾಣ ಎತ್ತಿ ದೊಡ್ಡವನ್ಗಾಕಿ ಅವ್ನು ಬದುಕಲ್ಲಿ ಬರೇ, ಇವಳು ಸಾಯ್ಲಿ ಬರೇ. ಅಯ್ಯೋ ಅದೇ ಬಿಡತ್ತೆ ಬಿಡತ್ತೆ, ನಂಗೆ ತಿಳಿದತ್ತೆ, ಅದೇ ನಂಗೆ ತಿಳಿದು ತಿಳಿದತ್ತೆ, ಬಿಡತ್ತೆ, ನನಗೆ ಸಾಯಿಸ್ಬೇಡ ಬಿಡತ್ತೆ. ಸಾಯಿ ಮುಂದೆ ಸಾಯಿ, ಬದುಕಿ ಕೊಡ್ತು ನೀನು, ಬದುಕಿ ಕೊಡ್ತು, ಸಾಯ್ಬೇಕು ನೀನು, ಸಾಯ್ಬೇಕು ನೀನು, ಸಾಯಿ ಸಾಯಿ.
ತಾಯ್ತಳಮ್ಮ, ತಾಯ್ತು ಬಿಡಲ್ಲಮ್ಮ ಇವಳು ಬೊಳ್ಕಿ ಕುದು. ನಾಗಪ್ಪನ ತೊತ್ತಕ ಆಟ ಬಿದ್ದವಳ ಚುಪಣಾತಿ ಬತ್ತಿತ್ತದಳಮ್ಮ. ತಾಯ್ತಳಮ್ಮ, ತಾಯ್ತು.
ಸಾಯೇ ಸಾಯಿ. ಅದೇ ನಾನು ಬಿಟ್ಬಿಡುತ್ತೆ, ನಾನು ಸಾಯಿಸ್ಬಿಡುತ್ತೆ ಅತ್ತೆ, ಬಿಟ್ಬಿಡುತ್ತೆ. ಬರೆ ಕಾಲಿಗಿಡ್ಕ ಬರೆ, ಕತ್ತಿಸ್ ಬರೆ ಬರೆ. ಮುಂದುವರಿಯುವುದು.